ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ಕುಕ್ಕರಲ್ಲಿ ವಾಂಗಿಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿರುತ್ತೆ. ನಾವು ಟೊಮೊಟೊ ಬಾತು ಪಲಾವೆಲ್ಲ ಹೇಗೆ ಮಾಡ್ತೀವಿ ಆ ಥರನೇ ಪರ್ಫೆಕ್ಟಾಗಿ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ನ ಬಿಸಿಗಿಟ್ಟುಕೊಂಡು ಅದಕ್ಕೆ ಒಂದು 10 ಟೇಬಲ್ ಸ್ಪೂನ್ ಆಯಿಲ್ನ ಹಾಕೋತಿದ್ದೀನಿ. ನಾನು ಸ್ವಲ್ಪ ಟಿಫನ್ ಐಟಮ್ಗಳಿಗೆಲ್ಲ ಆಯಿಲ್ನ ಜಾಸ್ತಿ ಹಾಕ್ಕೋತೀನಿ. ಇವಾಗ ಸ್ವಲ್ಪ ಸಾಸಿವೆನ ಹಾಕಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ಮೇಲೆ ಸ್ವಲ್ಪ ಕಡಲೆಬೇಳೆ, ಇದಕ್ಕೆ ಫಸ್ಟು ಕಡಲೆ ಬೀಜ ಹಾಕೋಬಾರ್ದು. ಕಡಲೆಬೇಳೆ ಉದ್ದಿನಬೇಳೆ ಎರಡನ್ನೂ ಫಸ್ಟೇ ಹಾಕಬೇಕು. ಸ್ವಲ್ಪ ಗೋಲ್ಡನ್ ಫ್ರೈ ಆದಮೇಲೆ ಇವಾಗ ಕಡಲೆ ಬೀಜ ಹಾಕಬೇಕು. ಕಡಲೆ ಬೀಜ ನಾವು ಚಿತ್ರಾನ್ನ ಎಲ್ಲ ಮಾಡ್ತೀವಲ್ಲ ಆ ಥರ ಫ್ರೈ ಮಾಡ್ಕೊಳ್ಳೋದು ಬೇಡ, ಜಾಸ್ತಿ ಫ್ರೈ ಮಾಡಬಾರ್ದು ಕಡಲೆ ಬೀಜನ. ಸ್ವಲ್ಪ ಈ ನಾವು ಕಡಲೆಕಾಯಿ ಎಲ್ಲ ಹಸಿ ಕಡಲೆಕಾಯಿ ಬೇಯಿಸ್ತೀವಲ್ಲ ಆ ಥರ ಟೇಸ್ಟು ಫ್ಲೇವರ್ ಎರಡೂ ಇರಬೇಕು ಕಡಲೆ ಬೀಜದಲ್ಲಿ. ಕೊನೆಯದಾಗಿ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ಒಂದು 4 ಈರುಳ್ಳಿ ಹಾಗೆ ಒಂದು 8 ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿನಲ್ಲಿ ವಾಂಗಿಬಾತ್ನ ಮಾಡ್ತಿದ್ದೀನಿ, ಹಾಗಾಗಿ ಎಲ್ಲದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಈರುಳ್ಳಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ನೆನೆಸಿಟ್ಕೊಂಡಿರೋವಂಥ ಒಣ ಬಟಾಣಿನ ಹಾಕ್ತಿದ್ದೀನಿ. ಹಸಿ ಬಟಾಣಿ ಇಲ್ಲದೇ ಇದ್ದಿದ್ದರಿಂದ ನಾನು ರಾತ್ರಿಯೇ ಬಟಾಣಿನ ನೆನೆಸಿಟ್ಕೊಂಡು ಇವಾಗ ಹಾಕ್ತೀನಿ. ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ತಿದ್ದೀನಿ. ನೀವೇನಾದರೂ ಹಸಿ ಬಟಾಣಿ ಹಾಕಿದ್ರೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವನ್ನೇನಾದರೂ ನೀವು ಒಣ ಬಟಾಣಿನ ನೈಟ್ ನೆನೆಸಿ ಬೆಳಗ್ಗೆಗೆ ಮಾಡಬೇಕು ಟಿಫನ್ ಅಂದರೆ ಈ ಥರ ಈರುಳ್ಳಿ ಜೊತೆಗೆ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಅದು ಬಟಾಣಿ ಅರ್ಧ ಕುಕ್ ಆಗುತ್ತೆ ಫ್ರೈ ಮಾಡೋದಾಗ. ಹಾಗಾಗಿ ಡೈರೆಕ್ಟಾಗಿ ನಾವು ಕುಕ್ಕರ್ಗೆ ಹಾಕಿದಾಗ ಸಾಫ್ಟಾಗಿ ಬೆಂದ್ಕೊಬಿಡುತ್ತೆ. ಬಟಾಣಿ ಎಲ್ಲ ಫ್ರೈ ಆದಮೇಲೆ ಉದ್ದ ಬದನೆಕಾಯಿನ ಉದ್ದದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡ್ಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 6 ಹುಳಿ ಟೊಮೊಟೊನ ಹಾಕ್ಕೋತಿದ್ದೀನಿ. ಟೊಮೊಟೊನೂ ಕೂಡ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 6 ಜನಕ್ಕೆ ಮಾಡ್ತಾಯಿದ್ದೀನಿ, ಹಾಗಾಗಿ 6 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇವಾಗಲೇ ಸೇರಿಸ್ಕೊತಿದ್ದೀನಿ.
ನಾನು ಆಮೇಲೆ ಟೇಸ್ಟ್ ನೋಡಿಕೊಂಡು ಮತ್ತೆ ಉಪ್ಪನ್ನ ಹಾಕ್ಕೊಳ್ಳೋದಿಲ್ಲ. ಇವಾಗಲೇ ವಾಂಗಿಬಾತಿಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟನ್ನು ನಾನು ಈಗಲೇ ಸೇರಿಸ್ಕೊತಿದ್ದೀನಿ. ಈ ಟೈಮಲ್ಲಿ ನಾನು ಉಪ್ಪನ್ನ ಸೇರಿಸ್ಕೊಳ್ಳೋದ್ರಿಂದ ನಾವು ಬದನೆಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಎಲ್ಲದನ್ನು ನೀಟಾಗಿ ಫ್ರೈ ಆಗುತ್ತೆ, ಹಾಗೆ ಅದರ ನೀರು ಅನ್ನೋದು ಬಿಟ್ಕೊಳ್ಳುತ್ತೆ. ಉಪ್ಪು ಹಾಕ್ಕೊಂಡ್ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮಲ್ಲೇ ಇಕ್ಕಬೇಕು. ಯಾವುದೇ ಕಾರಣಕ್ಕೂ ಲೋ ಫ್ಲೇಮ್ ಮಾಡಬಾರ್ದು. ಹೈ ಫ್ಲೇಮಲ್ಲೇ ಇಕ್ಕಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಇವಾಗ ನೋಡಿ ಎಲ್ಲದನ್ನು ನೀರು ಬಿಟ್ಟಿದೆ ನೀಟಾಗಿ. ಬದನೆಕಾಯಿ ಎಲ್ಲ ನೀಟಾಗಿ ಬಾಡಿರುತ್ತೆ, ಹಾಗೆ ಟೊಮೆಟೊ ಕೂಡ ನೀಟಾಗಿ ನೀರು ಬಿಟ್ಟಿರುತ್ತೆ. ಆ್ಯಂಡ್ ಹಾಗೆ ಬಟಾಣಿ ಕೂಡ ಅರ್ಧ ಭಾಗ ಕುಕ್ ಆಗಿರುತ್ತೆ, ಬೆಂದಿರುತ್ತೆ ನೀಟಾಗಿ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಇವಾಗ ವಾಂಗಿಬಾತ್ ಪೌಡರು, ಇದು ವಾಂಗಿಬಾತ್ ಪೌಡರು ಹೊರಗಡೆ ಅಂಗಡಿಯಿಂದನೇ ತಂದಿರೋದು, MTRದು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಕಂಪ್ನಿದು ಬೇಕಾದ್ರೆ ತೊಗೋಬೋದು, ಇಲ್ಲ ಅಂದರೆ ನೀವು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅದನ್ನು ಬಳಸ್ಬೋದು. ವಾಂಗಿಬಾತ್ ಪೌಡ್ರ್ ಹಾಕಿದ್ಮೇಲೆ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಿದ್ದೀನಿ. ಆ್ಯಂಡ್ ಹಾಗೆ ಹುಣಸೆಹಣ್ಣಿನ ರಸನ ಸೇರಿಸ್ಕೊತಿದ್ದೀನಿ. ಇದಕ್ಕೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಟೊಮೆಟೊ ಕಮ್ಮಿ ಹಾಕಿದ್ನಲ್ಲ ಹಾಗಾಗಿ ಹುಣಸೆಹಣ್ಣ ಸ್ವಲ್ಪ ಜಾಸ್ತಿ ತಗೋತಿದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೋಬೇಕು. ಇದಕ್ಕೆ ಜಾಸ್ತಿ ಹುಳಿ ಆದ್ರೂ ಚೆನ್ನಾಗಿರೋದಿಲ್ಲ. ನಾವು ಹೊರಗಡೆಯಿಂದ ಮಸಾಲೆ ಪೌಡರ್ನ ಯಾವುದೇ ತಂದರೂ ಯಾವುದೇ ಅಡುಗೆಗೆ ಹಾಕಿದ್ರೂ ಅದರಲ್ಲಿ ಉಪ್ಪು ಮಿಕ್ಸ್ ಆಗಿರುತ್ತೆ, ಸಾಲ್ಟ್ ಮಿಕ್ಸ್ ಆಗಿರೋದ್ರಿಂದ ನೀವು ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಉಪ್ಪನ್ನ ಹಾಕ್ಕೋಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ಉಪ್ಪು ಉಪ್ಪಾಗಿಬಿಡುತ್ತೆ. ಇವಾಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಾದಮೇಲೆ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕಬೇಕು. ಅಕ್ಕಿನ ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಅಕ್ಕಿ ಮತ್ತು ಮಸಾಲೆ ಎರಡೂ ಮಿಕ್ಸ್ ಆಗೋ ಥರ ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾವು ಅಕ್ಕಿನ ಎಷ್ಟು ತೊಗೊಂಡಿರ್ತೀವಿ ಅದ್ರ ಡಬಲ್ ಕ್ವಾಂಟಿಟಿನಲ್ಲಿ ನೀರು ಹಾಕೋದು. ಈಗ ನಾನು 1 ಲೋಟ ಅಕ್ಕಿ ತೊಗೊಂಡಿದ್ರೆ 2 ಲೋಟ ನೀರು ಹಾಕ್ತಿದ್ದೀನಿ. ನಾನಿಲ್ಲಿ 1.5 ಲೋಟ ತೊಗೊಂಡಿದ್ದೆ, ಹಾಗಾಗಿ 3 ಲೋಟ ನೀರನ್ನ ಹಾಕೋತಿದ್ದೀನಿ. ನೋಡಿ ಒಂದ್ಸಲ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು, ಹುಳಿ, ಖಾರ ಎರಡನ್ನೂ ನೀಟಾಗಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಕುದಿಯೋವರೆಗೂ ಹೈ ಫ್ಲೇಮಲ್ಲೇ ಇಕ್ಕಿ ಲಿಡ್ ಕ್ಲೋಸ್ ಮಾಡ್ತೀನಿ. ಯಾವತ್ತೂ ನಾವು ರೈಸ್ ಐಟಮ್ ಮಾಡಬೇಕಾದ್ರೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ರೈಸ್ ಐಟಮ್ ನಾವೇನೇ ಮಾಡಬೇಕಂದ್ರೂ ಕುದಿಯೋವರೆಗೂ ಬಿಡಬೇಕು. ಕುದಿಬೇಕಾದ್ರೇ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಬೇಕು. ಇವಾಗ ನಾನು ಬೆಲ್ಲ ಹಾಕೋದು ಮರ್ತಿದ್ದೆ, ಹಾಗೆ ಇವಾಗ ಬೆಲ್ಲ ಸೇರಿಸ್ಕೊತಿದ್ದೀನಿ. ಬೆಲ್ಲ ಆಪ್ಷನಲ್ಲು, ನಿಮಗೆ ಇಷ್ಟ ಇತ್ತಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನನ್ನ ಅನಿಸಿಕೆ ನಿಮಗೆ ಹೇಳಬೇಕಂದ್ರೆ ಬೆಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಯಾಕೆ ಅಂದರೆ ನಾವು ಹುಳಿ ಮತ್ತು ಟೊಮೆಟೊ ಎರಡನ್ನೂ ಹಾಕಿರ್ತೀವಿ. ಆ್ಯಂಡ್ ವಾಂಗಿಬಾತ್ ಸ್ವಲ್ಪ ಒಗರು ಕಂಟೆಂಟ್ ಇರೋದ್ರಿಂದ, ಅಂದರೆ ಹುಳಿನೂ ಕೂಡ ಜಾಸ್ತಿ ಹಾಕಿರೋದ್ರಿಂದ ನಾವು ಬೆಲ್ಲ ಹಾಕೋದ್ರಿಂದ ಈ ಒಗ್ಗರು ಬರೋವಂಥದ್ದು ಈ ಹುಳಿ ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ. ಹುಳಿನೂ ಕಾಣೋದಿಲ್ಲ ಮತ್ತು ಒಗ್ಗರು ಥರನೂ ಕಾಣೋದಿಲ್ಲ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ಇವಾಗ ಲಿಡ್ ಕ್ಲೋಸ್ ಮಾಡೋದು. ಒಂದು ಕುದಿ ಬರ್ತಿತ್ತಲ್ಲ, ಆವಾಗ ಒಂದು ಕುದಿ ಬಂದ ತಕ್ಷಣ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ನೀವು ಉಪ್ಪು ಖಾರ ನೋಡ್ಕೊಳ್ಳೋದಿದ್ರೆ ನೋಡ್ಕೋಬೋದು. ಒಂದು ವಿಸಿಲ್ ತೊಗೊಂಡಿದ್ದೀನಿ ಅಷ್ಟೇ ನಾನು. ನಾವು ಕುದಿಯೋ ಟೈಮಲ್ಲಿ ಹಾಕಿದಾಗ ಒಂದು ವಿಸಿಲ್ ತೊಗೊಬೇಕು. ಕುದಿಯೋಕ್ಕೂ ಮುಂಚೆ ಹಾಕಿದ್ರೆ ನೀವು 2 ವಿಸಿಲ್ ತೊಗೊಳ್ಳಿ. ಬಟ್ ಕುದಿಯೋಕ್ಕೂ ಮುಂಚೆ ಹಾಕೋದ್ರಿಂದ ರೈಸು ಸೀದೋಗೋ ಚಾನ್ಸಸ್ ಇರುತ್ತೆ. ಕುದಿಬೇಕಾದ್ರೆ ಹಾಕಿ ಒಂದು ವಿಸಿಲ್ ತೊಗೊಂಡ್ರೆ ನೋಡಿ ಈ ಥರ ಪರ್ಫೆಕ್ಟಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಸಖತ್ ಟೇಸ್ಟಿಯಾಗಿರುವಂಥ ವಾಂಗಿಬಾತು ಕುಕ್ಕರ್ನಲ್ಲಿ ಮಾಡಿ ರೆಡಿ ಆಗೋಯ್ತು. ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತಂದರೆ ಆ ಬಟಾಣಿನೂ ಕೂಡ ಅಷ್ಟೇ ಸಾಫ್ಟಾಗಿ ಬೆಂದಿತ್ತು, ರೈಸು ಕೂಡ ಪರ್ಫೆಕ್ಟಾಗಿ ಕುಕ್ ಆಗಿತ್ತು. ನಾವು ಜಾಸ್ತಿ 2 ವಿಸಿಲ್ ತೊಗೊಂಬಿಟ್ರೆ ಜಾಸ್ತಿ ಕುಕ್ ಮಾಡಿದ್ರೆ ಏನಾಗುತ್ತೆ ಅಂದರೆ ರೈಸು ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇಷ್ಟೇ ನೋಡಿ, ರೆಸ್ಟೋರೆಂಟ್ ಸ್ಟೈಲಲ್ಲಿ ವಾಂಗಿಬಾತು ರೆಡಿ ಆಯಿತು. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ ಕುಕ್ಕರ್ನಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.